ಗ್ರೀಕ್ ಮಹಾಕವಿ ಹೋಮರನ ಒಡಿಸ್ಸಿ ಮಹಾಕಾವ್ಯದ ಕಥಾಸಾರ. ಅನುವಾದ ಕೆ ಎಂ ಸೀತಾರಾಮಯ್ಯ. ಒಡಿಸ್ಯೂಸನ ಬಾಲ್ಯ. ಒಡಿಸ್ಯೂಸನು ಇಥಾಕಾ ದ್ವೀಪದ ದೊರೆ. ಇಥಾಕಾ ಅನ್ನೋದು ಗ್ರೀಸ್ ದೇಶದ ಪಶ್ಚಿಮ ತೀರದಲ್ಲಿ ಅಯೋನಿಯ ಸಮುದ್ರದಲ್ಲಿ ಬೋರಲಾಗಿ ಮಲಗಿಸಿಟ್ಟ ಗುರಾಣಿಯ ಹಾಗೆ ಕಾಣ್ತಾ ಇರುವಂತಹ ಒಂದು ದ್ವೀಪ. ಅದರ ಸುತ್ತಮುತ್ತ ಇರುವ ಡುಲಿಕಿಯಂ, ಸಾಮೆ ಮತ್ತು ಸಾಕಿಂತಿಸ್ ದ್ವೀಪಗಳ ಒಡೆತನ ಕೂಡ ಅವನಿಗೆ ಸೇರಿತ್ತು. ಹಿಂದೆ ಅಲ್ಲಿ ಲಾಯರ್ಟಿಸ್ ಅನ್ನುವ ದೊರೆ ಆಳ್ತಾ ಇದ್ದ. ಅವನ ಮಗನೇ ಈ ಒಡಿಸ್ಯೂಸ್. ಇಥಾಕ ಬೆಟ್ಟಗುಟ್ಟಗಳಿಂದ ಕೂಡಿದ ದ್ವೀಪ. ಅಲ್ಲಿಯ ಭೂಮಿ ತುಂಬ ಒರಟಾಗಿದ್ದು ಕುದುರೆಗಳ ಸಾಕಾಣಿಕೆಗೆ ಯೋಗ್ಯವಾಗಿರಲಿಲ್ಲ. ಅದಕ್ಕೆ ಬದಲು ಅಲ್ಲಿ ಬೇಕಾದ ಹಾಗೆ ದನದ ಮಂದೆಗಳಿದ್ವು, ಕುರಿ ಹಂದಿಗಳಿದ್ವು. ಗುಡ್ಡಗಾಡುಗಳಲ್ಲಿ ಹಾಗೂ ಬಯಲು ಪ್ರದೇಶದಲ್ಲಿ ಕಾಡುಮೇಕೆಗಳು, ಜಿಂಕೆಗಳು, ಮೊಲಗಳು ಹಿಂಡು ಹಿಂಡಾಗಿ ವಾಸ ಮಾಡ್ತಾ ಇದ್ವು. ಸುತ್ತುವರಿದ ಸಮುದ್ರದಲ್ಲಿ ಅನೇಕ ಬಗೆಯ ಮೀನುಗಳು ಇದ್ದವು. ಲಾಯರ್ಟೀಸ್ ಬಳಿಯಲ್ಲೂ ದನ, ಕುರಿ ಹಾಗೂ ಹಂದಿಗಳ ದೊಡ್ಡ ದೊಡ್ಡ ಮಂದೆಗಳೇ ಇದ್ದವು. ಒಡಿಸ್ಯೂಸನ ತಾಯಿಯ ಹೆಸರು ಆಂಟಿಕ್ಲಿಯಾ ಅಂತ. ಅವಳು ಆಟೋಲಿಕಸ್ ಎಂಬ ದೊರೆಯ ಮಗಳು. ಆತ ಮಧ್ಯ ಗ್ರೀಸಿನ ಪರ್ನಾಸಸ್ ಎಂಬ ಪರ್ವತದ ಹತ್ರ ತನ್ನ ರಾಜ್ಯವನ್ನು ಆಳಿಕೊಂಡಿದ್ದ. ಆಟೋಲಿಕಸ್ ಅತ್ಯಂತ ಉಪಾಯಗಾರ, ಮಹಾನ್ ಕುತಂತ್ರಿ. ಅವನು ಚೋರಗುರು ಅಂತಾನೆ ಪ್ರಖ್ಯಾತವಾಗಿದ್ದ. ಮಲಗಿದ್ದವರ ತಲೆಯ ಅಡಿಯಿಂದ ಅವರಿಗೆ ಗೊತ್ತಾಗದಿರೋ ಹಾಗೆ ಅವರ ತಲೆದಿಂಬನ್ನೇ ಆರಿಸುವಂತಹ ಕೈಚಳಕ ಅವನದಾಗಿತ್ತು. ಚೋರರ ದೇವತೆಯಾದ ಹರ್ಮೀಸನು ಆತನ ಆರಾಧ್ಯ ದೈವವಾಗಿದ್ದ. ಆದರೂ ಪ್ರಜೆಗಳು ಆಟೋಲಿಕಸ್ನನ್ನ ಅಪಾರ ಪ್ರೀತಿ ಮತ್ತು ಗೌರವಗಳಿಂದ ಕಾಣ್ತಾ ಇದ್ರೆ ಹೊರತು ಅವನಲ್ಲಿ ಈ ಚೋರ ಗುಣಗಳಿವೆ ಅಂತ ಅವನನ್ನು ದ್ವೇಷಿಸ್ತಾ ಇರಲಿಲ್ಲ. ಆತನ ಮೊಮ್ಮಗನಾದ ಓಡಿಸ್ಯೂಸನಲ್ಲೂ ಈ ಅಜ್ಜನ ಈ ಕೆಲವು ಗುಣಗಳು ಉಳಿದುಕೊಂಡು ಬಂದ್ಬಿಟ್ಟಿದ್ವು. ಓಡಿಸ್ಯೂಸ್ ತನ್ನ ಕಾಲದಲ್ಲೇ ಅತ್ಯಂತ ಚತುರನಾಗಿ, ಉಪಾಯಗಾರನಾಗಿ, ಒಳ್ಳೆ ಧೀರ ಶೂರನಾಗಿ ಬೆಳೆದ. ಅವನಿಗೆ ಅವನ ಅಜ್ಜ ಆಟೋಲಿಕಸ್ಸನ್ನೇ ಓಡಿಸ್ಯೂಸ್ ಅಂತ ನಾಮಕರಣ ಮಾಡಿದ್ದು. ಅಂದಹಾಗೆ ಓಡಿಸ್ಯೂಸ್ ಅಂತಂದರೆ ಕೋಪದ ಮನುಷ್ಯ ಅಂತ ಅರ್ಥ. ನನಗೆ ಈ ಪ್ರಪಂಚದಲ್ಲಿ ಅನೇಕ ಸ್ತ್ರೀ ಪುರುಷರ ಮೇಲೆ ಕೋಪ ಉಂಟು, ಆದ್ದರಿಂದ ನನ್ನ ಮೊಮ್ಮಗನಿಗೆ ಈ ಹೆಸರು ಇಡುತ್ತೇನೆ ಅಂತ ಅವನು ಹೇಳಿದ್ದ.
ಲಾಯರ್ಟಿಸ್ ಬಹಳ ಪ್ರೀತಿಯಿಂದ ಮೊಮ್ಮಗನನ್ನು ಅಂದರೆ ಮಗನನ್ನು ಸಾಕಿ ಅವನಿಗೆ ತನ್ನ ಒಲವಿನ ಕಾಣಿಕೆಯಾಗಿ ಹದಿಮೂರು ಪೀರ್ ಹಣ್ಣಿನ ಮರಗಳನ್ನು, ಹತ್ತು ಸೇಬಿನ ಗಿಡಗಳನ್ನು, ನಲವತ್ತು ಅಂಜೂರದ ಮರಗಳನ್ನು ಕೊಟ್ಟು ಐವತ್ತು ಸಾಲು ದ್ರಾಕ್ಷಿ ಗಿಡಗಳ ತೋಟವನ್ನು ಕೊಡ್ತೀನಿ ಅಂಥೇಳಿ ಮಾತು ಕೊಟ್ಟಿದ್ದ. ಓಡಿಸ್ಯೂಸನು ತನ್ನ ಬಾಲ್ಯಕಾಲದಲ್ಲಿ ಒಂದು ಸಲ ತನ್ನ ಅಜ್ಜನಾದ ಆಟೋಲಿಕಸನ ಮನೆಗೆ ಹೋಗಿದ್ದ. ಈ ಪ್ರೀತಿಯ ಮೊಮ್ಮಗನನ್ನ ಅಜ್ಜ ತನ್ನ ರಾಜ್ಯಕ್ಕೆ ಕರೆಸಿಕೊಂಡಿದ್ದ. ಎದೆ ಉದ್ದ ಬೆಳೆದಿರುವಂಥ ಈ ಮೊಮ್ಮಗನನ್ನು ನೋಡಿ ಆಟೋಲಿಕಸ್ನಿಗೆ ತುಂಬ ಸಂತೋಷ ಆಯಿತು. ಅಲ್ಲಿ ತಂಗಿದ್ದಾಗ ಒಮ್ಮೆ ಓಡಿಸ್ಯೂಸನು ತನ್ನ ಸೋದರ ಮಾವಂದರ ಜೊತೆಗೆ ಒಂದು ಭೀಕರವಾದ ಕಾಡು ಹಂದಿಯನ್ನು ಬೇಟೆ ಆಡೋದಕ್ಕೆ ಹೊರಟ. ಬೇಟೆ ನಾಯಿಗಳನ್ನು ಮುಂದೆ ಬಿಟ್ಕೊಂಡು ಎಲ್ಲರೂ ಅರಣ್ಯಕ್ಕೆ ನಡೆದರು. ಓಡಿಸ್ಯೂಸು ಬೇರೆ ಎಲ್ಲರಿಗಿಂತಲೂ ಮುಂದಾಗಿ ಕೈಯಲ್ಲಿ ಈಟಿ ಹಿಡ್ಕೊಂಡು ಓಡ್ದ. ಓಟದಲ್ಲಂತೂ ಅವನನ್ನು ಮೀರಿಸೋರು ಆ ಕಾಲದಲ್ಲೇ ಬೇರೆ ಯಾರೂ ಇರಲಿಲ್ಲ. ಒಂದು ಕಡೆ ನಾಯಿಗಳ ಬೊಗಳಾಟ, ಜನಗಳ ಬೊಬ್ಬೆಯನ್ನು ಕೇಳಿ ಆ ಹಂದಿ ಕಣ್ಣುಗಳಲ್ಲಿ ಕಿಡಿಯನ್ನು ಕಾರ್ತಾ ತನ್ನ ಗೊತ್ತಿನಿಂದ ಮೇಲಕ್ಕೆ ಎದ್ದಿತು. ಹಂದಿಯನ್ನು ನೋಡಿದವನೇ ಓಡಿಸಿಸ್ ಎಲ್ಲರಿಗಿಂತಲೂ ಮೊದಲು ತಾನೇ ಅದನ್ನು ಹೊಡೆದು ಉರುಳಿಸಬೇಕು ಅಂತ ಹೇಳಿ ಈಟಿಯನ್ನು ಎತ್ತಿ ಹಿಡ್ಕೊಂಡು ಅದರ ಕಡೆಗೆ ಧಾವಿಸಿದ. ಆದರೆ ಆ ಕಾಡಂದಿ ತುಂಬ ಚುರುಕಾಗಿ ನುಗ್ಗಿ ಬಂದು ತನ್ನ ಕೋರೆ ದಾಡಿಗಳಿಂದ ಓಡಿಸ್ಯೂಸನ ತೊಡೆಯನ್ನು ಸೀಳಿಬಿಟ್ಟು ಓಡೋಗ್ಬಿಡ್ತು. ಆದರೂ ಅವನು ಹಿಂಜರಿಯದೆ ಗುರಿ ಇಟ್ಟು ತನ್ನ ಈಟಿಯಿಂದ ಬೀಸಿ ಅದಕ್ಕೆ ಹೊಡೆದ. ಅದು ಹಂದಿಯ ಭುಜಕ್ಕೆ ಆಳವಾಗಿ ಚುಚ್ಕೊಂಡ್ಬಿಡ್ತು. ಆ ಹೊಡೆತಕ್ಕೆ ಆ ಕಾಡಂದಿ ಜೋರಾಗಿ ಅಬ್ಬರಿಸಿ ಸತ್ತು ಬಿತ್ತು. ಇತ್ತ ಒಡಿಸ್ಯೂಸನ ಸೋದರ ಮಾವಂದರು ಅವನ ಗಾಯಕ್ಕೆ ಬಟ್ಟೆ ಕಟ್ಟಿ ಮಂತ್ರ ಹಾಕಿ ಸುರಿತಾ ಇದ್ದಂಥ ರಕ್ತಸ್ರಾವವನ್ನು ನಿಲ್ಲಿಸಿದರು. ಗಾಯ ಆಳವಾಗಿದ್ದರೂ ತೊಡೆಯ ಮೂಳೆಯನ್ನು ಮುರಿದಿರಲಿಲ್ಲ. ಯೋಗ್ಯವಾದ ಚಿಕಿತ್ಸೆಯಿಂದ ಒಡಿಸ್ಯೂಸ್ ಬೇಗ ಗುಣ ಹೊಂದಿದ. ಬೇಟೆಯಲ್ಲಿ ತನ್ನ ಈ ಮೊಮ್ಮಗ ತೋರಿಸಿದಂಥ ಧೈರ್ಯ ಶೌರ್ಯಗಳನ್ನು ಅರಿತ ಆಟೋಲಿಕಸ್ಗೆ ತುಂಬ ಸಂತೋಷ ಆಯಿತು. ಒಡಿಸ್ಯೂಸ್ ಕೆಲವು ದಿನ ಅಜ್ಜನ ಮನೆಯಲ್ಲಿ ತಂಗಿದ್ದು ಆಮೇಲೆ ಅವನು ಇತಾಕಕ್ಕೆ ಹೊರಟ. ಅವನ ಸೋದರ ಮಾವಂದರು ಅವನಿಗೆ ಬೇಕಾದ ಹಾಗೆ ಉಡುಗೊರೆಗಳನ್ನು ಕೂಡ ಕೊಟ್ಟು ಕಳಿಸಿದರು.